daiji ಅಂತೇಳಿ ಒಂದು ಕನ್ನಡ ಮೂವಿದ ಒಂದು ಟೀಸರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಾ ರಿಯಲಿ ಈ ಒಂದು ಟೀಸರ್ಗೆ ಅಪ್ರಿಷಿಯೇಟ್ ಮಾಡ್ತಾನು. ಕಾರಣ ಇಷ್ಟ, ಒಂದು ನ್ಯೂ ಕಾನ್ಸೆಪ್ಟ್ ಒಂದಿಗೆ ಈ ಒಂದು ಮೂವಿಯನ್ನು ತೆಗ್ಯಾಕ ನಿಂತಾರು. ಈ ಈ ಒಂದು ಮೂವಿ ಒಳಗೆ ramesh aravind ಅವರು ಮೇನ್ ರೋಲ್ ಒಳಗೆ ಅಂದ್ರೆ ಹೀರೋ ರೋಲ್ ಕಾಣಿಸ್ಕೊಂಡಾರು. ಆನಂತರ ಈ ಟೀಸರ್ ಬಗ್ಗೆ ಮಾತಾಡೋದಾದ್ರೆ ಅಲ್ಟಿಮೇಟ್ ಲೆವೆಲ್ ಟೀಸರ್, ಒಂಥರ ಬಾಲಿವುಡ್ ಮೂವಿಗಳು ನೋಡಿದ ಫೀಲ್ ಬರೈತಿ. ಅಂದ್ರೆ ಆ ಟೈಪ್ ಒಳಗೆ ಒಂದು ಕಾನ್ಸೆಪ್ಟ ಇದುವರೆಗೂ ಯಾವುದೇ ಒಂದು ಕನ್ನಡ ಮೂವಿ ಒಳಗೆ ನೋಡ್ರಿ ಈ ಥರ ಕಾನ್ಸೆಪ್ಟ್ ಇರಕ್ಕಿಲ್ಲ. ನೋಡೋಣ ಯಾವ ಥರ ಮೂವಿ ಮೂಡಿ ಬರ್ತೈತೆ ಅಂತೇಳಿ. ಕಾನ್ಸೆಪ್ಟ ಒಂದು ಚೇಂಜ್ ಐತಿ, ಅಂದ್ರೆ ಔಟ್ ಆಫ್ the ಕಾನ್ಸೆಪ್ಟನ್ನು ತೆಗಿತಾರು. ನೋಡೋಣ ಯಾವ ರೀತಿಯಾಗಿ ಒಂದು ಇದು ಒಂದು ಮೂವಿ ಮೂಡ್ತೈತಿ ಮತ್ತು ಯಾವ ರೀತಿಯಾಗಿ ಈ ಒಂದು ಮೂವಿಗೆ ಒಂದು ಪ್ರೋತ್ಸಾಹ ಸಿಗ್ತೈತಿ ಅಂತೇಳಿ ನೋಡೋಣ. ಆನಂತರ ಟೀಸರ್ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆನೂ ಮಾತಾಡಬೇಕು. Ultimate level background music use ಮಾಡಿದಾರು. ಆನಂತರ ಸಣ್ಣ ಸಣ್ಣ ವಿ ಎಫ್ ಎಕ್ಸ್ ಆಗಲಿ ಎಲ್ಲ ಕೂಡ ಒಂದು ಬೆಟರ್ ಕ್ವಾಲಿಟಿ ಹೋಗಿಟ್ಟಾರು. ಈ ಒಂದು ಒಂದು ಟೀಸರ್ಗೆ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ಫೈವ್ ಸ್ಟಾರ್ಗೆ ಫೈವ್ ಸ್ಟಾರ್ ಕೊಡ್ತಾನು. ನ್ಯೂ ಕಾನ್ಸೆಪ್ಟ್ ramesh aravind ಅಂದ ಅಂತಲೇ ಒಂಥರ ನಮಗೂ ಹುರುಪ್ ಬರ್ತೈತಿ ನೋಡೋಕೆ. ಕಾರಣ ಯಾವ ರೀತಿಯಾಗಿ ಮೂವಿ ಮೂಡಿ ಬರ್ತದೆ ಅಂತ ನೋಡೋಣ. ಮಾತ್ರ ಮೂವಿ ಒಂದು ಟೀಸರ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಐತಿ. ಒಂದು daiji ಅನ್ನೋದು ಒಬ್ಬ ವ್ಯಕ್ತಿಯ ಹೆಸರ, ಅಂದ್ರೆ ಒಬ್ಬ ರಾಕ್ಷಸರ ಏನೋ ದೇವರಂತ, ಅವನ್ನ ಒಂದು ಪಡ್ಕೊಳ್ಬೇಕಂದ್ರೆ ಒಂದು ಏನೇನೋ ವಿಧಿಗಳದ ಅಂತ, ಆ ವಿಧಿಗಳನ್ನ ಫಾಲೋ ಮಾಡಿ ಅದು ಅವನ್ನ ಪಡ್ಕೋಬೇಕಂತ ಈ ರೀತಿ ಅಂತ ಒಂದು ಕಾನ್ಸೆಪ್ಟ್ ಐತಿ. ನೋಡೋಣ ಮೂವಿ ರಿಲೀಸ್ ಆಗ್ಬೇಕು ಯಾವ ರೀತಿಯಾಗಿ ಕಾನ್ಸೆಪ್ಟ್ ಇರ್ತೈತಿ ಮತ್ತು ಯಾವ ರೀತಿಯಾಗಿ ಕಾನ್ಸೆಪ್ಟ್ ಕ್ಲಿಯರೆನ್ಸ್ ಕೊಟ್ಟಾರು, ಕ್ಲೈಮ್ಯಾಕ್ಸ್ ಯಾವ ಥರ ಇರ್ತೈತಿ ಅನ್ನೋದನ್ನೆಲ್ಲ ಮುಂದೆ ತಿಳ್ಕೊಳ್ಳೋನು. ಈಗ ಮಾತ್ರ ನನಗೆ ಮಾತ್ರ ಲೈಕ್ ಆಯ್ತು. ಕಾರಣ ಇಷ್ಟ, ಇತ್ತರು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೊಂದು ಬ್ಯಾ ಹೊಸ ರೀತಿಯ ಕಾನ್ಸೆಪ್ಟ. ಆ ನಂತರ ಒಂದು ಹೊಸ ರೀತಿ ಒಳಗೆ ramesh aravind ಅವ್ರನ್ನ ನೋಡೋಕೆ ಒಂದು ಲೈಕ್ ಆಗೈತಿ. ಆ ಕಾರಣಕ್ಕೆ ಹೇಳಿ ಮಾತ್ರ ಇದ್ರೊಳಗೆ ಮಾತ್ರ ramesh aravind ಅವರ ಆ್ಯಕ್ಟಿಂಗ್ ಒಂದು ಟೀಸರ್ ಸ್ವಲ್ಪ ಮಟ್ಟಿಗೆ ತೋರಿಸ್ರು, ಅದ್ರೊಳಗೆ ಮಾತ್ರ ಅವರು ಬೆಟರ್ ಮಾಡಿದಾರು. ನೋಡೋಣ ಯಾವುದೇ ರೀತಿಯಾಗಿ ಮುಂದಿನ ದಿನಗಳು ಈ ಮೂವಿ ಬಗ್ಗೆ ಒಂದು ಹೈಪ್ ಆಗಲಿ, ಮೂವಿ ಯಾವ ರೀತಿಯಾಗಿ ಮೂಡಿ ಬರ್ತದಂತೆ ಮುಂದೆ ಗುರ್ತಾಗೈತಿ. ಇದಾಗಿತ್ತು ದೈಜಿ ಮೂವಿದ ಒಂದು ಅಫಿಷಿಯಲ್ ಟೀಸರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.